ನಮಸ್ಕಾರ ಸ್ನೇಹಿತರೆ, ಒಂದು ಇವತ್ತು ಒಳ್ಳೆ ರೆಸಿಪಿ ಮಾಡುವ ಮರುಬಾಯಿ ಪುಂಡಿ ಎಲ್ರಿಗೂ ಇಷ್ಟ, ನನಗಂತೂ ತುಂಬಾ ಇಷ್ಟ. ಹಾಗಾದರೆ ಯಾಕೆ ತಡ ಮಾಡೋದು, ಬನ್ನಿ ಮರುವಾಯಿ ಪುಂಡಿ ರೆಸಿಪಿಯನ್ನು ಮಾಡುವ. 1.5 ಲೋಟ ಈ ಕುಚ್ಚಲಕ್ಕಿಯನ್ನು ತಗೊಂಡಿದ್ದೇನೆ ಪುಂಡಿ ಮಾಡಲಿಕ್ಕೆ. ಇವಾಗ ಇದು ಚೆನ್ನಾಗಿ ತೊಳೆದು ನೆನೆಸಿ ಹಾಕಬೇಕು. ಇಂದಿನ ದಿವಸ ಸಂಜೆ ಹಾಕಿದರೆ ಮರುದಿವಸ ಬೆಳಿಗ್ಗೆ ಪುಂಡಿ ಮಾಡಲಿಕ್ಕೆ ಒಳ್ಳೆ ಆಗ್ತದೆ. ಒಂದು 6 ಗಂಟೆ ಆದರೂ ನೆನೆಸಬೇಕು. ನಿನ್ನೆ ಸಂಜೆ ನಾನು ಕುಚ್ಚಲಕ್ಕಿಯನ್ನು ನೆನೆಸಿ ಹಾಕಿದ್ದೆ, ಚೆನ್ನಾಗಿ ತೊಳೆದು ನೀರಲ್ಲಿ ನೆನೆಸಿ ಹಾಕಿದ್ದೆ. ಇವತ್ತು ಬೆಳಿಗ್ಗೆ ನೋಡಿ ಈ ಥರ ಆಗಿದೆ ಇದು. ಇವಾಗ ಇದನ್ನು ಕಡಿಯುವ. ನೆನೆಸಿ ಹಾಕಿದ ಕುಚ್ಚಲಕ್ಕಿ ಮಿಕ್ಸಿಯಲ್ಲಿ ಹಾಕಿ ನಾನು ಕಡಿದೆ. ಇವಾಗ ನೋಡಿ ಈ ಥರ ಆಗಿದೆ. ಇಷ್ಟು ನೈಸ್ ಹಾಕಬೇಕು. ಸ್ವಲ್ಪ ತೆಳು ಇರುತ್ತೆ ಇದು ಪುಂಡಿ ಮಾಡಲಿಕ್ಕೆ. ಅಂದರೆ ನಾವು ಮಿಕ್ಸಿಯಲ್ಲಿ ಗ್ರೈಂಡರಲ್ಲೆಲ್ಲ ಕಡಿಯುವಾಗ ನೀರು ಹಾಕಲೇಬೇಕು ಇದಕ್ಕೆ. ಕಲ್ಲಲ್ಲಿ ಕಡಿಯೋದಾದರೆ ನೀರು ಹಾಕಬೇಕಂತಿಲ್ಲ, ಡೈರೆಕ್ಟಾಗಿ ನಾವು ಈ ಪುಂಡಿಯನ್ನು ಮಾಡ್ಬೋದು. ನಾವು ಕಡೆದ ಈ ಕುಚ್ಚಲಕ್ಕಿ ಹಿಟ್ಟು ಏನಿದೆ ಇದಕ್ಕೆ ಹಾಕುವ. ಹೀಗೆ ತಿರುಗಿಸ್ತಾನೆ ಇರಬೇಕು. ಬೇಗ ಗಟ್ಟಿ ಆಗುತ್ತೆ ಇದು. ಇಲ್ಲಂದರೆ ನಮ್ಮ ಪುಂಡಿ ಒಳ್ಳೆ ಆಗೋದಿಲ್ಲ. ಅಂದರೆ ತೆಳು ತೆಳು ಆದರೆ ಪುಂಡಿ ಒಳ್ಳೆ ಶೇಪಲ್ಲಿ ಬರೋದಿಲ್ಲ ಅದು. ತೆಂಗಿನಕಾಯಿ ತುರಿ ಹಾಕುವ ಇದಕ್ಕೆ. ಎಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕ್ತಿದ್ದೇನೆ. ಉಪ್ಪು ಮೊದಲೇ ಹಾಕಿದ್ದೇನೆ, ನೋಡಿ ಬೇಕಾದರೆ ಹಾಕಬೇಕು. ಇದು ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಕೈಯಲ್ಲಿ ಮಿಕ್ಸ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಬಿಸಿ ಇರ್ತದಲ್ಲ. ಇದರಲ್ಲಿ ಹಾಕಿ ಹೀಗೆ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಮಿಕ್ಸ್ ಆಗ್ತದೆ ಇದು. ಇದು ಗಟ್ಟಿ ಆಯಿತು. ತುಂಬ ಹೊತ್ತು ಇಡಬೇಕಂತಿಲ್ಲ, ಬೇಗನೆ ಗಟ್ಟಿ ಆಗುತ್ತೆ. ಇದು ಸುಲಭ ವಿಧಾನ ಪುಂಡಿ ಮಾಡಲಿಕ್ಕೆ.
ಇವಾಗ ಆಯ್ತಿದ್ದು, ಗ್ಯಾಸ್ ಆಫ್ ಮಾಡ್ತೇನೆ. ದಪ್ಪ ಮಾಡಿದ್ದೇವಲ್ಲ ಗ್ಯಾಸಲ್ಲಿ ಇಟ್ಟು. ಇವಾಗ ನೋಡಿ ಈ ಥರ ಆಗಿದೆ, ಇದು ಗಟ್ಟಿಯಾಗಿದೆ. ಬಿಸಿ ಬಿಸಿ ಇರುವಾಗಲೇ ಈ ಪುಂಡಿಯನ್ನು ಮಾಡಬೇಕು, ಇಲ್ಲದಿದ್ದರೆ ಅದು ಶೇಪ್ ಬರೋದಿಲ್ಲ. ಮರುವಾಯಿ ಪುಂಡಿ ಮಾಡಲಿಕ್ಕೆಲ್ಲ ಸಣ್ಣ ಸಣ್ಣದು ಮಾಡಿದರೆ ಸಾಕು. ಸ್ವಲ್ಪ ಎಣ್ಣೆಯನ್ನು ಹಾಕಬೇಕು ಕೈಗೆ. ಕುಚ್ಚಲಕ್ಕಿಯ ಪುಂಡಿ ಭಾಳ ರುಚಿ. ನಾವು ಮತ್ತು ಈ ದೋಸೆ ಅಕ್ಕಿ ಅದರಲ್ಲಿ ಕೂಡ ಪುಂಡಿ ಎಲ್ಲ ಮಾಡಲಿಕ್ಕೆ ಆಗ್ತದೆ, ಆದರೆ ಇದರಷ್ಟು ರುಚಿ ಬರೋದಿಲ್ಲ. ಇದು ಭಾಳ ರುಚಿ, ತುಂಬ ಸಾಫ್ಟ್ ಆಗಿರ್ತದೆ. ಈ ಥರ ಪುಂಡಿಯನ್ನು ಮಾಡಿ ಮರುವಾಯಿ ಪುಂಡಿಗೆ ತುಂಬ ಒಳ್ಳೆಯದಾಗ್ತದೆ. ದೊಡ್ಡ ದೊಡ್ಡದು ಮಾಡಿದರೆ ಅದು ಕಟ್ ಮಾಡಬೇಕಾಗ್ತದೆ, ಇದು ಆದರೆ ಕಟ್ ಮಾಡಬೇಕಂತಿಲ್ಲ. ಇವಾಗ ನೋಡಿ ಪುಂಡಿ ಮಾಡಿ ರೆಡಿ ಆಯಿತು. ಇನ್ನು ಇದು ಬೇಯಿಸುವ. ತಂದೂರಲ್ಲಿ ನೀರು ಬಿಸಿಯಾಗಿದೆ. ಇವಾಗ ಪುಂಡಿಯನ್ನು ಇದಕ್ಕೆ ಇಡುವ. ಇವಾಗ ಇದು ಬೇಯಲಿ, ಮುಚ್ಚಳವನ್ನು ಮುಚ್ತೇನೆ. ಮಸಾಲೆ ಫ್ರೈ ಮಾಡಲಿಕ್ಕೆ ಮಣ್ಣಿನ ಕಾವಲಿ ಇಟ್ಟಿದ್ದೇನೆ. ಎಣ್ಣೆಯನ್ನು ಹಾಕ್ತಿದ್ದೇನೆ, ಸ್ವಲ್ಪ ತೆಂಗಿನ ಎಣ್ಣೆ. 12 ಬ್ಯಾಡಗಿ ಮೆಣಸು ಮತ್ತು 4 ಈ ಗಿಡ್ಡ ಮೆಣಸು. ಸ್ವಲ್ಪ ರೋಸ್ಟ್ ಮಾಡುವ ಎಣ್ಣೆಯಲ್ಲಿ. 3 ಸ್ಪೂನು ಕೊತ್ತಂಬರಿ, 1 ಸ್ಪೂನ್ ಜೀರಿಗೆ, ಒಂದಿಷ್ಟು ಕಾಳು ಮೆಣಸು, 1/4 ಸ್ಪೂನು ಮೆಂತೆ, 1/4 ಸ್ಪೂನು ಸಾಸಿವೆ, 1/4 ಸ್ಪೂನು ಕಸಕಸೆ, ಒಂದಿಷ್ಟೇ ಇಷ್ಟೇ ಬಡಿ ಸೊಪ್ಪು, ಬಡಿ ಶೇಪ್ ಅಂತ ಹೇಳ್ತಾರೆ ನೋಡಿ, ಇಷ್ಟೇ ಇಡೀ ಬೇಸೊಪ್ಪು. ಸ್ವಲ್ಪ ರೋಸ್ಟ್ ಮಾಡುವ.
ರೋಸ್ಟ್ ಆಯಿತು. ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದೇನೆ. ಇಷ್ಟು ಹಾಕಬೇಕು, ಒಂದು ಅರ್ಧ ಅರ್ಧ ಇಡೀ, ಅರ್ಧ ಹೋಳೆ. ಇದು ರೋಸ್ಟ್ ಆಗಿದೆ. ಕಾಲು ಸ್ಪೂನು ಅರಸಿನ ಹುಡಿಯನ್ನು ಹಾಕ್ತಿದ್ದೇನೆ ಮತ್ತು ನಾಲ್ಕೈದು ಎಸಳು ಬೆಳ್ಳುಳ್ಳಿ ಮತ್ತು ಇಷ್ಟು ದೊಡ್ಡ ತುಂಡು ಈ ಹುಣಸೆಹಣ್ಣು.
ಒಂದು ನೀರುಳ್ಳಿ ಹಾಕಿ ಮಿಕ್ಸಿಯಲ್ಲಿ ಕಡಿಬೇಕು.
20 ನಿಮಿಷ ಬೇಯಿಸಿದ್ದೇನೆ. ನೋಡುವ ಈಗ. ಬೆಂದಿದೆ ನಮ್ಮ ಪುಂಡಿ. ಗ್ಯಾಸ್ ಆಫ್ ಮಾಡುವ. ಬೈದು ಬೋಲು ಬರ್ತೀರಾ?
ನನಾರೆ ಮಲ್ಪೇರು ಮರುವಾಯಿ.
ಮತ್ತೆ ಫುಲ್ ಉಂಟು ಎಡ್ಡೆ ತೋಜು.
ಅವು ಅಂದೆ ಒಂತೆ ಪಾಡಿ ಜಡ್ಡು ಮರುವಾಯಿ.
ಜಡ್ಡು ಮರುವಾಯಿ ಒಂದು.
ಕೇಸ ಮರುವಾಯಿ.
ಕೇಸ ಮರುವಾಯಿ. ಇದು ಕೀಶ ಮರುವಾಯಿ ಅಂತ ನೀವು ನೋಡಿದ್ರಿ ಮಾರ್ಕೆಟಲ್ಲಿ, ಈ ಉಡುಪಿ ಮಾರ್ಕೆಟಲ್ಲಿ ಇದು ಸಿಗುತ್ತೆ. ಬೇರೆ ಯಾವ ಕಡೆ ಸಿಗುತ್ತೆ ಗೊತ್ತಿಲ್ಲ ನನಗೆ. ನಾನು ಉಡುಪಿಯಿಂದ ತರೋದು, ಒಬ್ಬರು ಅಲ್ಲಿ ತರ್ತಾರೆ. ಇದು ಬಹಳ ತಂಪು, ಉಷ್ಣ ಎಲ್ಲ ಆಗುದಿಲ್ಲ. ಕೆಲವರಿಗೆಲ್ಲ ಮರುವಾಯಿ ತಿಂದರೆ ಆಗುದಿಲ್ಲ, ನನಗೆ ಕೂಡ ಆಗುದಿಲ್ಲ. ಇದು ಎಂತ ಆಗುದಿಲ್ಲ. ಇದು ರುಚಿ ಕೂಡ ತುಂಬ ಇರುತ್ತೆ, ಮಾಂಸ ಕೂಡ ತುಂಬ ಇರುತ್ತೆ. ಅಲ್ಲಿ ಅವರ ಹತ್ರ ಇದು ಕಟ್ಟು ಮಾಡಿಸಿದ್ದೆ. 2-3 ಸಲ ತೊಳಿಬೇಕು, ಯಾಕಂದರೆ ಒಯ್ಗಿ ಇರ್ತದೆ ಇದರಲ್ಲಿ. ಸರಿ ತೊಳೆದು ಮೊದಲು ಕೂಡ ಕಟ್ಟು ಮಾಡುವ ಮೊದಲು ಕೂಡ ತೊಳಿಬೇಕು, ನಂತರ ಕೂಡ ತೊಳಿಬೇಕು, ಇಲ್ಲಾಂದರೆ ಒಯ್ಗಿ ಅದು ಇರ್ತದೆ. ನೋಡಿ ಎಷ್ಟು ಮಾಂಸ ಉಂಟು. ಇವಾಗ ನಾವು ಹಳೇ ಕಾಲದ ರುಚಿಯಾದ ಮರುವೈ ಪುಂಡಿಯನ್ನು ಮಾಡುವ. ಮರುವೈ ಪುಂಡಿ ಮಾಡಲಿಕ್ಕೆ ಒಂದು ಮಣ್ಣಿನ ಬಿಸಲೆಯನ್ನು ಇಟ್ಟಿದ್ದೇನೆ. ಸ್ವಲ್ಪ ದೊಡ್ಡ ಬಿಸಲೆ ಇಡಬೇಕು, ಇಲ್ಲದಿದ್ದರೆ ಅದು ಮಿಕ್ಸ್ ಮಾಡುವಾಗ ಕಷ್ಟ ಆಗ್ತದೆ. ಇವಾಗ ತೆಂಗಿನ ಎಣ್ಣೆಯನ್ನು ಹಾಕ್ತಿದ್ದೇನೆ. ಮರುವಾಯಿ ಸ್ವಲ್ಪ ಗ್ಯಾಸ್ ಥರ ಎಲ್ಲ ಇರ್ತದಲ್ಲ, ಅದಕ್ಕೆ ಸ್ವಲ್ಪ ಹಾಕ್ಬೇಕಂತಿಲ್ಲ, ನಾನು ಸ್ವಲ್ಪ ಈ ಸಾಸಿವೆಯನ್ನು ಹಾಕ್ತಿದ್ದೇನೆ. ಒಗ್ಗರಣೆ ಸೊಪ್ಪು ಹಾಕುವ. 2 ನೀರುಳ್ಳಿ ಸಪೂರ ಕಟ್ ಮಾಡಿದ್ದೇನೆ. ಒಂದು ತುಂಡು ಶುಂಠಿಯನ್ನು ಹಾಕ್ತಿದ್ದೇನೆ ಮತ್ತು 2 ಈ ಬೆಳ್ಳುಳ್ಳಿ ಕಟ್ ಮಾಡಿ ಹಾಕುತ್ತೇನೆ. ಒಂದೆರಡು ಹಸಿಮೆಣಸು. ಸ್ವಲ್ಪ ಫ್ರೈ ಆಗಲಿ. ಇದು ಫ್ರೈ ಆಗಿದೆ ನೀರುಳ್ಳಿ ಮತ್ತು ಬೆಳ್ಳುಳ್ಳಿ ಶುಂಠಿ ಎಲ್ಲ. ಕ್ಲೀನ್ ಮಾಡಿ ಕಟ್ ಮಾಡಿಟ್ಟ ಮರುವಾಯನ್ನು ಹಾಕುವ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಸ್ವಲ್ಪ ಅರಶಿನ ಹುಡಿನ ಹಾಕ್ತಿದ್ದೇನೆ. ಮಾಡುವ. ಕೇಶ ಮರುವಾಯಿ ಸುಕ್ಕ ತುಂಬ ರುಚಿ ಆಗ್ತದೆ. ಆ ಸುಕ್ಕದ ರೆಸಿಪಿ ವಿಡಿಯೋ ಹಾಕಬೇಕಾದ್ರೆ ಒಂದು ಕಮೆಂಟ್ ಮಾಡಿ, ಅದರದ್ದು ಸುಕ್ಕ ಮಾಡಿ ವಿಡಿಯೋವನ್ನು ಹಾಕ್ತೇನೆ. ನಾವು ಕಡೆದಿಟ್ಟ ಮಸಾಲೆಯನ್ನು ಇವಾಗ ಇದಕ್ಕೆ ಹಾಕುವ. ನನಗೆ ಮರುವಾಯಿ ಪುಂಡಿ ಭಾಳ ಇಷ್ಟ, ಕುಬೆ ಮುಟ್ನಿ ಅಂತ ಹೇಳೋದು. ಸ್ವಲ್ಪ ತಿಳು ಮಾಡಬೇಕು, ಯಾಕಂದರೆ ನಮಗೆ ಪುಂಡಿ ಹಾಕ್ಲಿಕ್ಕಿದೆ ಅಲ್ಲ. ಪುಂಡಿ ಎಷ್ಟಿದೆ ನೋಡಿ ಅಷ್ಟು ತಿಳು ಮಾಡಬೇಕು. ಪುಂಡಿ ಹಾಕಿದ ಕೂಡಲೇ ಅದು ದಪ್ಪ ಬರುತ್ತೆ. ಉಪ್ಪು ಸರಿ ಇದೆ ನೋಡಬೇಕು, ಕಡಿಮೆ ಇದ್ದರೆ ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕಬೇಡಿ, ಯಾಕೆಂದರೆ ಪುಂಡಿಯಲ್ಲಿ ಕೂಡ ಉಪ್ಪು ಇರುತ್ತೆ. ಇವಾಗ ಇದಾಗಿದೆ, ಬೆಂದಿದೆ ನೋಡಿ. ನಾನು ಇಷ್ಟು ಇಟ್ಟಿದ್ದೇನೆ. ಇದು ಎಷ್ಟು ಸಾಫ್ಟ್ ಆಗ್ತದೆ ಕುಚ್ಚಲಕ್ಕಿ ಅದು. ಇದನ್ನು ಹಾಕುವ. ಹೀಗೆ ಸರಿ ಮಿಕ್ಸ್ ಮಾಡಬೇಕು. ಅಂದರೆ ಇದು ಮರುವ ಇದು ಗಸಿ ಸರಿ ಪುಂಡಿಗೆ ಎಳಿಬೇಕು. 2 ನಿಮಿಷ ಇಡುವ ಮುಚ್ಚಿ. ಇದು ಮಣ್ಣಿನ ಬಿಸಿಲಲ್ಲ, ಮತ್ತೆ ಅಲ್ಲೇ ಅದು ಬೇಯ್ತಾ ಇರ್ತದೆ, ಸ್ವಲ್ಪ ಹೊತ್ತು ದಪ್ಪ ಬರ್ತದೆ. ನಮ್ಮ ಮರುವೈ ಪುಂಡಿ ಕುಬೆ ಮುಟ್ನಿ ರೆಡಿಯಾಗಿದೆ. ರುಚಿಯಾದ ಮರುವೈ ಪುಂಡಿ ರೆಡಿಯಾಗಿದೆ. ಬ್ರೇಕ್ಫಾಸ್ಟಿಗೆ ತುಂಬ ಒಳ್ಳೆಯದಾಗ್ತದೆ. ಇದು ಕೇಶ ಮರುವೈ ಬಹಳ ರುಚಿ. ಈ ಕುಚ್ಚಲಕ್ಕಿ ಪುಂಡಿ ಒಟ್ಟಿಗೆ ಈ ಕೇಶ ಮರುವೈ ಹಾಕಿ ಮರುವೈ ಪುಂಡಿ ಮಾಡಿದರೆ ಕುಬ್ಬ ಮುಟ್ನಿ ಅಂತ ಹೇಳ್ತಾರೆ, ಬಹಳ ಟೇಸ್ಟ್ ಆಗ್ತದೆ. ಇವಾಗ ಟೇಸ್ಟ್ ಮಾಡುವ.
ಎಂಥ ರುಚಿ ಮಾರ್ರೆ, ಸಖತ್ತಾಗಿದೆ, ಭಾಳ ಟೇಸ್ಟ್ ಉಂಟು, ಭಾಳ ರುಚಿ ಉಂಟು. ಅಬ್ಬಾ. ಮರುವಾಯಿ ಪುಂಡಿ ತುಂಬ ರುಚಿಯಾಗಿದೆ, ನೀವು ಕೂಡ ಟ್ರೈ ಮಾಡಿ. ಹಾಗಾದರೆ ತಡ ಮಾಡೋದು ಯಾಕೆ? ಬೇಗ ಮಾರ್ಕೆಟಿಗೆ ಹೋಗಿ ಈ ಮರುವಾಯನ್ನು ತಂದು ನನ್ನ ಈ ರೆಸಿಪಿಯನ್ನು ನೋಡಿ ಮರುವಾಯಿ ಪುಂಡಿ ಮಾಡಿ ನೀವು ಕೂಡ ತಿನ್ನಿ. ನಾನು ಇದನ್ನು ಖಾಲಿ ಮಾಡ್ತೇನೆ, ವಿಡಿಯೋ ಎಂಡ್ ಮಾಡ್ತೇನೆ. Thank you, bye.